ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬುಕ್ ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಬುಕ್ಕು ಅಂದರೆ, ಇತ್ತೀಚೆಗೆ ನಾನು ಬುಕ್ ಓದೋದನ್ನು ಮತ್ತೆ ಶುರು ಮಾಡಿರೋದ್ರಿಂದ ಈ ವಾರ ನಾನು ಓದಿದಂತಹ ಬುಕ್ ಬಂದು The Richest Man in Babylonian. It is basically financial literature book ಆಗಿರುತ್ತೆ. ಯಾವಾಗಲೂ ಹಣವನ್ನು ಹೇಗೆ ಸಂಪಾದಿಸಬೇಕು ಅನ್ನೋದು ಹೇಗೆ ಹೇಳ್ಕೊಡ್ತಾರೋ ಹಾಗೆ ಹಣವನ್ನು ಹೇಗೆ ಉಳಿತಾಯ ಮಾಡಬೇಕು ಅಥವಾ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಈ ಪುಸ್ತಕದಲ್ಲಿ ಹೇಳ್ತಾ ಬಂದಿದೆ. ಸೊ ಫಸ್ಟು ಏನು ಮಾಡಬೇಕು ಅಂದರೆ, ಯಾವುದೇ ಮನುಷ್ಯ ಆಗಲಿ ಒಂದು 23 ಅಥವಾ 25, 26 ವಯಸ್ಸು ಬಂದಿದ ತಕ್ಷಣ, ಅದಕ್ಕೂ ಮುಂಚೆನೂ ಕೂಡ ಮಾಡ್ಬೋದು, ಬಟ್ 25ರ ನಂತರ ಒಂದು ಕಾನ್ಸ್ಟೆಂಟ್ ಇನ್ಕಮ್ ಬರೋ ಥರ ಒಂದು ಫಿಕ್ಸ್ಡ್ ಇನ್ಕಮ್ ನಿಮಗೆ ಅನ್ನೋದು ಬರೋ ರೀತಿ ಕೆಲಸವನ್ನ ಮಾಡ್ತಾ ಇರಬೇಕು. ಸೊ ಏನು ಮಾಡಲಿ ಬಿಡಲಿ, ನಿಮಗೆ ಆ ಇನ್ಕಮ್ ಅನ್ನೋದು ಬರ್ತಾ ಇರಬೇಕು. So that is what fixed income ಮಾಡಬೇಕು. ಆ ಇನ್ಕಮ್ ಏನು ಮಾಡಬೇಕು, ಪ್ರತಿ ತಿಂಗಳು ನಿಮ್ಮ ಅಕೌಂಟ್ಗೆ ಬಂದು ಬೀಳೋ ಥರ ಒಂದು ಸಿಸ್ಟಮ್ನ ನೀವು ಮುಂಚೆಯಿಂದಲೇ ರೆಡಿ ಮಾಡಿಟ್ಕೋಬೇಕು. ಅದಾದಮೇಲೆ ಏನೇ ನೀವು ಅರ್ನ್ ಮಾಡ್ತಿರೋ ಅಥವಾ ಏನೇ ಖರ್ಚು ಮಾಡೋದಕ್ಕಿಂತ ಮುಂಚೆ ಫಸ್ಟ್ 1/10% ಅಂದರೆ, ಇವಾಗ ನಾನು 100 ರೂಪಾಯಿ ದುಡಿತೀನಿ ಅಂದರೆ ಅದರಲ್ಲಿ 10 ರೂಪಾಯಿ ಅಥವಾ 1 ರೂಪಾಯಿ ಆದರೂ ನಾನು ಎತ್ತಿರೋವಂಥ ಮನಸ್ಥಿತಿಯನ್ನು ಹೊಂದಿರಬೇಕಾಗತ್ತೆ. 10 ರೂಪಾಯಲ್ಲಿ ನಾನು 1 ರೂಪಾಯಿಯನ್ನ ಎತ್ತಿಡ್ತೀನಿ ಅನ್ನೋ ಮನಸ್ಥಿತಿ ನನಗೆ ಇರಬೇಕಾಗುತ್ತೆ. 100 ರೂಪಾಯಿ ದುಡಿದ್ರೆ 10 ರೂಪಾಯಿ ಎತ್ತಿಡಬೇಕು. ಸೊ 10 ರೂಪಾಯಿ ಎತ್ತಿಡೋದು ಇಂಪಾರ್ಟೆಂಟ್ ಅಲ್ಲ, 10 ರೂಪಾಯಿ ಎತ್ತಿಟ್ಟು ಮರ್ತೋಗ್ಬಿಡ್ಬೇಕು. ಅದು ನಿನಗೆ ಮಿಕ್ಕಿರೋ 90 ರೂಪಾಯಿಯೇ ನಿಂದು ಅಮೌಂಟ್ ಅನ್ನೋ ರೀತಿ ನೀನು ವರ್ಕ್ ಮಾಡ್ತಾ ಹೋಗ್ಬೇಕು. ಅಷ್ಟರಲ್ಲೇ ನಿನ್ನ ದಿನನಿತ್ಯದ ಕೆಲಸ ಅಥವಾ ನಿನ್ನ ತಿಂಗಳ ಖರ್ಚೆಲ್ಲ ನೀನು ಅದರಲ್ಲೇ ನಿಭಾಯಿಸ್ಬೇಕು. ಸೊ ಇದು ಒಂದು. ಅದಾದ್ಮೇಲೆ ನೀನು ಏನೇ ಇನ್ಕಮ್ನ ಸೇವ್ ಮಾಡಿರ್ತೀಯೋ ಅದನ್ನ ಯಾವುದು ಸೇವ್ ಮಾಡಿದೆ ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಇಂಟ್ರೆಸ್ಟ್ ಬರುತ್ತಾ? ಇಲ್ಲ. ಸೊ ನೀವು ಸೇವ್ ಮಾಡಿದಂತಹ 100 ರೂಪಾಯಿ ಪ್ರತಿಯೊಂದು ರೂಪಾಯಿನೂ ಅಥವಾ ಒಂದು ಎಷ್ಟೇ ಸೇವ್ ಮಾಡಿರ್ತೀರೋ ಹೋಗಿ ಪೋಸ್ಟ್ ಆಫೀಸ್ಗೋ ಅಥವಾ ನಿಮ್ಮ ಬ್ಯಾಂಕಿಗೋ ಸೇವಿಂಗ್ ಬ್ಯಾಂಕ್ ಅಕೌಂಟಲ್ಲೋ ಹಾಕಿ ಇಡಬೇಕು. ಇಲ್ಲ ಅಂದರೆ ಇದಕ್ಕೆ ಇನ್ನೂ ಒಂದು ಬೆಸ್ಟ್ ಆಪ್ಷನ್ ಏನು ಅಂದರೆ ರಿಕರೆಂಟ್ ಬ್ಯಾಂಕ್ ಡೆಪಾಸಿಟ್, RD ಕಟ್ಟೋದು, ಈ ರೀತಿ ಯಾವುದೋ ಒಂದು ಮಾಡ್ತಾ ಇರಬೇಕು. ಸೊ ಹಾಗೆ ಮಾಡಿದ್ರೆ ನೀವು ಇಟ್ಟಂತಹ ಹಣ ಇಂಟ್ರೆಸ್ಟ್ ಅನ್ನೋದು ಬರ್ತಾ ಹೋಗುತ್ತೆ. ಸೊ ಯಾವತ್ತೂ ಹಣ ಇಡೋದು ಇಂಪಾರ್ಟೆಂಟ್ ಅಲ್ಲ, ಸೇವ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಡಬ್ಬಿಯಲ್ಲಿ ಇಡೋದು ಅಥವಾ ಸುಮ್ಮನೆ ಒಂದ್ ಕಡೆ ಇಡೋದು ಇಂಪಾರ್ಟೆಂಟ್ ಅಲ್ಲ. ಅದರಿಂದ ನಿಮಗೆ ಇಂಟ್ರೆಸ್ಟ್ ಬರಬೇಕು. 1 ರೂಪಾಯಿ ಒಂದು ವರ್ಷಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಅದರಿಂದ ನೀವು ಇಟ್ಟಿದಂಥ ಅಮೌಂಟ್ಗಿಂತ ಒಂದು 5 ರೂಪಾಯಿನೋ 10 ರೂಪಾಯಿನೋ, ಅಂದರೆ 10%, 5%, ಇಲ್ಲ ಅಂದರೆ ಒಂದು 50 ರೂಪಾಯಿನೋ 100 ರೂಪಾಯಿನೋ ಎಕ್ಸ್ಟ್ರಾ ಎಷ್ಟೋ ಒಂದು ಎಕ್ಸ್ಟ್ರಾ ಆಗಿರಬೇಕು. So that is what the main thing. ಅದಾದಮೇಲೆ ನೀವು ಯಾವುದೇ ವಿಷಯನ ಅಥವಾ ಎಲ್ಲೇ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಫಸ್ಟು ಅದ್ರ ಬಗ್ಗೆ ಡೀಪ್ ನಾಲೆಡ್ಜ್ನ ತೆಗೆದುಕೊಂಡು ಅನಲೈಸ್ ಮಾಡಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಪ್ರತಿಯೊಂದು ತಿಂಗಳಿಗೂ ಕೂಡ ನೀವು ಒಂದು ಬಜೆಟಿಂಗ್ ಅನ್ನ ಫಸ್ಟ್ ಹಾಕೋಬೇಕಾಗತ್ತೆ. ಅದು ಎಷ್ಟಕ್ಕೆ 100 ರೂಪಾಯಿ ದುಡಿತಾ ಇದ್ರೆ 90 ರೂಪಾಯಿಗೆ ನೀವು ಬಜೆಟಿಂಗ್ನ ಹಾಕೊಂಡು ಅದರಲ್ಲಿ ನೀವು ಎಕ್ಸ್ಪೆಂಡಿಚರ್ಸ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಈ 100 ರೂಪಾಯಲ್ಲಿ ಅಥವಾ ಈ 90 ರೂಪಾಯಿನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. 90 ರೂಪಾಯಲ್ಲಿ ನಿಮ್ಮ 70 ರೂಪಾಯಿ ನಿಮ್ಮ ಹೌಸ್ ಹೋಲ್ಡ್ ವರ್ಕ್ಸ್ಗೆ ಇರಬೇಕು. ಅಂದರೆ ಈಗ ಮನೆ ಇರುತ್ತೆ ಅಂದರೆ ಅದ್ರಲ್ಲಿ ರೇಷನ್ ತರೋದು ಇರುತ್ತೆ, ಹಾಲು ಇರುತ್ತೆ, ಪ್ರತಿಯೊಂದು ಏನೇ ಇರುತ್ತೋ ಅದು ನಿಮಗೆ ಒಂದು 70%ಲ್ಲಿ ಮುಗ್ದೋಗಿ ಇನ್ನು 20% ಏನಾಗಿರಬೇಕು ನಿಮ್ಮ ಎಮರ್ಜೆನ್ಸಿ ಫಂಡ್ಗೆ ಅಂತ ಇರಬೇಕು. ಇವಾಗ ಹಾಸ್ಪಿಟಲೈಸ್ ಆದರೂ ಅಥವಾ ಯಾವುದೋ ಒಂದು ಫೀಸ್ ಕಟ್ಟಬೇಕಾಗಿದ್ದು ಬಂತು, ಏನೋ ಒಂದು ಎಮರ್ಜೆನ್ಸಿ ಅನ್ನೋದು ಬಂತು, ಸಡನ್ನಾಗಿ ನಾನು ಹೋಗಿ ಕೊಡಬೇಕು ಅನ್ನೋದಕ್ಕೆ ಆ amount. And very most important ಇವ್ರು ಏನು ಹೇಳ್ತಾರೆ ಅಂದರೆ ಇನ್ಶೂರೆನ್ಸ್ ಇರಬೇಕು, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಟರ್ಮ್ ಇನ್ಶೂರೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಹೇಳ್ತಾರೆ. ಒಂದು ಮನೆ ಇರಬೇಕು ಅನ್ನೋದು ಕೂಡ ಇವರು ಹೇಳ್ತಾ ಹೋಗ್ತಾರೆ. Because that will acts as a ನಿಮಗೆ ಅದು ಒಂದು ಆ್ಯಡೆಡ್ ಅಡ್ವಾಂಟೇಜ್ ಆಗುತ್ತೆ. Because ಸ್ವಲ್ಪ ವರ್ಷಗಳ ನಂತರ ಏನಾಗುತ್ತೆ, ನಿಮ್ಮ ಅಮೌಂಟ್ ಅನ್ನೋದು ಈ ರೆಂಟ್ ಅನ್ನೋದು ಜಾಸ್ತಿ ಆಗ್ತಾ ಹೋದಾಗ ನಿಮಗೆ ಮತ್ತೆ ಈ ಎಕ್ಸ್ಪೆಂಡಿಚರ್ಸ್ ಜಾಸ್ತಿ ಆಗ್ತಾ ಹೋದಾಗ ರೆಂಟ್ ಕಟ್ಟೋದಕ್ಕೆ ಸಮಸ್ಯೆ ಆಗ್ಬೋದು. ಆ ದೃಷ್ಟಿಯಲ್ಲಿ ಇವರು ಹೇಳ್ತಾ ಹೋಗ್ತಾರೆ. ಸ್ವಲ್ಪ ಅಮೌಂಟ್ ಸೇವ್ ಮಾಡಿದ್ದಾದ್ಮೇಲೆ ನೆಕ್ಸ್ಟ್ ನೀವು ಎಲ್ಲೇ ಆಗಲಿ ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ. ಪ್ರತಿಯೊಂದು ದಿನಾನೂ ನಿಮ್ಮ ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡಬೇಕಾಗತ್ತೆ. ಯಾಕೆ ಅಂತ ಅಂದರೆ ಯಾವ ಮನುಷ್ಯ ಪ್ರತಿದಿನಾನೂ ಓದ್ತಾನೋ, ಯಾರು ಪ್ರತಿಯೊಂದು ವಿಷಯಗಳನ್ನು ನಾಲೆಜ್ ಇರುತ್ತೋ ಅಂಥವ್ರಿಗೆ ಕೆಲಸ ಬೇಗ ಸಿಗತ್ತೆ. ಅಂಥವ್ರು ಮಾರ್ಕೆಟಲ್ಲಿ ಬಾರ್ಗೇನ್ ಮಾಡ್ಬೋದಾಗತ್ತೆ, ನೆಗೋಷಿಯೇಟ್ ಮಾಡ್ಬೋದು, ಅವ್ರ ಸ್ಕಿಲ್ಸ್ಗಳ ಜೊತೆ ಮನಿನ ನೆಗೋಷಿಯೇಟ್ ಮಾಡ್ಕೋಬೋದು. ಸೊ ಯಾರು ಸ್ಕಿಲ್ಡ್ ಪರ್ಸನ್ ಆಗಿರ್ತಾರೋ ಅವ್ರಿಗೆ ವೆರಿ ಹೈಲಿ ಪೇಯಬಲ್ ಇರುತ್ತೆ, ಮನಿನ ಅಟ್ರಾಕ್ಟ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ ಅವ್ರಿಗೆ. ಸೊ ಇದು ಈ ಇಷ್ಟು ಪಾಯಿಂಟ್ಗಳ ಜೊತೆಗೆ ಇನ್ನೂ ಹೇಳ್ತಾರೆ, ಯಾರಿಗಾದ್ರೂ ನೀವು ಕೊಡ್ತಾ ಇದ್ದೀರಾ ದುಡ್ಡು ಅಥವಾ ಇಸ್ಕೋತಾ ಇದ್ದೀರಾ ಅಂದ್ರೆ ಒಂದು ಗ್ಯಾರಂಟಿ ಅನ್ನೋದು ಇಸ್ಕೋಬೇಕಾಗುತ್ತೆ ಅನ್ನೋದು ಹೇಳ್ತಾರೆ. ಆ ಗ್ಯಾರಂಟಿ ವ್ಯಾಲ್ಯೂ ಏನೇ ಆಗಿರ್ಬೇಕು, ನೀವು ಕೊಟ್ಟಿರೋ ಹಣಕ್ಕಿಂತ ಜಾಸ್ತಿ ಆಗಿರ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಪ್ರತಿಯೊಂದು ಟಾಸ್ಕ್ನ ನೀವೇನೇ ಮಾಡ್ತೀರೋ ಅಥವಾ ದುಡ್ಡು ಹೇಗೆ ಮಾಡಬೇಕು ಅನ್ನೋದಕ್ಕೆ ಒಂದು ಆಕ್ಷನ್ ಪ್ಲಾನ್ ಅನ್ನ ಹಾಕೊಳ್ಳಿ ಅಂತ ಹೇಳ್ತಾರೆ. Action taking is more important and procrastination, laziness, ನಾಳೆ ಮಾಡ್ತೀನಿ ಮತ್ತೊಂದು ದಿನ ಮಾಡ್ತೀನಿ ಅನ್ನೋದನ್ನ ಬಿಟ್ಟು ಅವತ್ತಿನ ದಿನಾನೇ ಆಕ್ಷನ್ ತೆಗೆದುಕೊಳ್ಳೋದು ಇಂಪಾರ್ಟೆಂಟ್. ಏನಕ್ಕೆ ಅಂದರೆ ಇವಾಗ ಎಲ್ಲೋ ಹುಂಡಿಲ್ಲ ಅಥವಾ ಯಾವ್ದ್ರಲ್ಲೋ ಸೇವ್ ಮಾಡಿಟ್ಟಿರ್ತಾರೆ, ಒಂದು ವರ್ಷ ಆದ್ರೂ ಹೋಗಿ ತೆಗೆಯೋದೇ ಇಲ್ಲ. ಆಯಿತು ಉಂಡೆ ತುಂಬಿತು ಹೋಗಿ ತೆಗೆದ್ಬಿಟ್ಟು ಹಾಕಿದ್ರೆ ನೆಕ್ಸ್ಟ್ ಒಂದು 3 ಮಂತ್ಸ್ಗೋ ಅಥವಾ 6 ಮಂತ್ಸ್ಗೋ ಕ್ವಾರ್ಟರ್ಲಿನೂ ನಿಮಗೆ ಇಂಟ್ರೆಸ್ಟ್ ಅನ್ನೋದು ಬರ್ತಾ ಹೋಗುತ್ತೆ. ಅದನ್ನ ಮಾಡದೆ ನಾವು ಸಡನ್ ಸುಮ್ಮನೆ ಹಾಗೆ ಇಡ್ತೀವಿ ಅಂದರೆ ಅಮೌಂಟು ವೇಸ್ಟ್ ಆಗ್ತಾ ಹೋಗುತ್ತೆ. ಇವತ್ತಿದ್ದಂತಹ 10 ರೂಪಾಯಿಯ ಬೆಲೆ ಅಥವಾ 100 ರೂಪಾಯಿಯ ಬೆಲೆ ಇನ್ನು 5 ವರ್ಷ ಆದಮೇಲೂ ಅಥವಾ 10 ವರ್ಷ ಆದಮೇಲೆ ಅದಕ್ಕೆ ಬೆಲೆ ಇರೋದಿಲ್ಲ. ಸೊ ವ್ಯಾಲ್ಯೂ ಡಿಪ್ರಿಷಿಯೇಟ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಒಂದು ಚಿಕ್ಕಿಯ ಬೆಲೆ ಮುಂಚೆ ಎಲ್ಲ 1 ರೂಪಾಯಿಗೂ ಬರ್ತಾ ಇತ್ತು.
ಈಗ 2 ರೂಪಾಯಿ ಕಮ್ಮಿ ಒಂದು ಚಿಕ್ಕಿ ಬರೋದಿಲ್ಲ. 1 ರೂಪಾಯಿಗೆ ಇಷ್ಟೇ ಇಷ್ಟು ಬರುತ್ತೆ, ಬಟ್ 1 ರೂಪಾಯಿಗೆ ಅವಾಗ ಇಷ್ಟು ದೊಡ್ಡದು ಬರ್ತಾ ಇತ್ತು, ಕರೆಕ್ಟಾ? ಹಾಗೆ ಪ್ರತಿಯೊಂದು ವ್ಯಾಲ್ಯೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಬಟ್ ನಾವು ಹಣ ಗಳಿಸುವಂತಹ ರೀತಿ ಕೂಡ ಹೆಚ್ಚಾಗ್ತಾ ಹೋಗ್ಬೇಕು. ನೆಕ್ಸ್ಟು ನಿಮ್ಮ ಟ್ರಾವೆಲ್ಗೆ ಎಲ್ಲ ಏನಾದರೂ ಇತ್ತು ಅಂದರೆ, ನಿಮ್ಮ ಆಸೆಗಳು ತುಂಬ ಜಾಸ್ತಿ ಇತ್ತು ಅಂದರೆ ಖಂಡಿತವಾಗೂ ನೀವು ಇನ್ಶೂರೆನ್ಸು ಅಥವಾ ಈ ಎಮರ್ಜೆನ್ಸಿ ಫಂಡನ್ನು ಯೂಸ್ ಮಾಡಿಕೊಂಡು ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೋಬೋದು. ಈ ಎಮರ್ಜೆನ್ಸಿ ಫಂಡ್ ಏನಾದರೂ ಜಾಸ್ತಿ ಇತ್ತು ಅಂದರೆ ನೀವು ಅದನ್ನು ಇನ್ವೆಸ್ಟ್ಮೆಂಟ್ ಆಗಿ ಟರ್ನ್ ಔಟ್ ಮಾಡ್ಬೋದು. ನಿಮ್ಮ ಮನಸ್ಸಿದ್ದರೆ ನೀವೇ ಫೈಂಡ್ ಔಟ್ ಮಾಡ್ಕೋತೀರಾ ಹೇಗೆ ಮನಿ ಸೇವ್ ಮಾಡೋದು ಅನ್ನೋದು ಕೂಡ. ಸೊ ಎಲ್ಲರೂ ಪ್ರತಿಯೊಂದು ದಿನಾನೂ ನೀವು ಏನೇ ಕೆಲಸ ಮಾಡುವಾಗ ಅಥವಾ ಫಾರ್ ಎಕ್ಸಾಂಪಲ್ ಇವತ್ತು ನಾನು 100 ರೂಪಾಯಿ ಖರ್ಚು ಮಾಡಬೇಕು, 100 ರೂಪಾಯಿ ಖರ್ಚು ಮಾಡೋದಿರುತ್ತೆ ಅಂದರೆ ಅವತ್ತು ಆ 100 ರೂಪಾಯಲ್ಲಿ ಫಸ್ಟು ನೀವು 10 ರೂಪಾಯಿನ ಎತ್ತಿಟ್ಬಿಟ್ಟು ಇನ್ನು 90 ರೂಪಾಯಿಗೆ ಕೆಲಸ ಮಾಡೋದಕ್ಕೆ ಅಂತ ಹೋಗಿ. ಏನೇ ಆದರೂ ನಿಮ್ಮ ಸೇವಿಂಗ್ಸ್ ಬಗ್ಗೆ ಹ್ಯಾಪಿ ಆಗಿರಲಿ. ಎಷ್ಟೊಂದು ಜನಕ್ಕೆ ಏನಾಗೋಗುತ್ತೆ ಅಂದರೆ EMI ಕಟ್ಟಬೇಕು, ಅದು ಕಟ್ಟಬೇಕು, ಏನೋ ಒಂದು ಗೊಂದಲಗಳಿರುತ್ತೆ, ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳಿಗೋಸ್ಕರ ಅವರು ಸೇವಿಂಗ್ ಅನ್ನೋದೇ ಮರ್ತೋಗ್ಬಿಟ್ಟಿರ್ತಾರೆ. But saving is more important. ನಿಮ್ಮ ಸ್ಯಾಲರಿಯ 1/10%ನ ನೀವು ಸೇವ್ ಮಾಡೋದ್ರಿಂದ ಖಂಡಿತವಾಗೂ ಆ ಸೇವಿಂಗ್ ಅಮೌಂಟ್ ಮುಂದೆ ಇನ್ವೆಸ್ಟ್ಮೆಂಟ್ ಆಗಿ ನಿಮಗೆ ಟರ್ನ್ ಔಟ್ ಆಗುತ್ತೆ. ಏನೋ ಒಂದು ಹೊಸ ಕೆಲಸ, ಯಾವಾಗ ನಂಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಅನ್ಸಿದ್ರು ಆ ಸೇವಿಂಗ್ ಅಮೌಂಟಿಂದಲೇ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು, ಅಥವಾ ಅದು ಡೌನ್ ಪೇಮೆಂಟ್ ಆಗಿ ನಿಮ್ಮ ಮನೆಗೆ ವರ್ಕ್ ಆಗುತ್ತೆ, ಇಲ್ಲ ಕಾರ್ಗೆ ಡೌನ್ ಪೇಮೆಂಟ್ ಆಗುತ್ತೆ. ಸೊ ಯಾವುದೇ ಸಿಚುಯೇಷನ್ ಇದ್ರೂ ಅಕ್ಸೆಪ್ಟ್ ಮಾಡ್ಕೊಳ್ಳಿ and you gain the knowledge, start working for all and start working for the wisdom, start working for what you learn. ಏನು ಕಲಿತೀರಾ ಅದ್ರ ಮೇಲೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿ. So it will be an very easy task to get identified. ಪ್ರತಿದಿನಾನೂ ಪ್ರತಿಯೊಂದು ವಿಷಯಗಳನ್ನು ಕಲಿತಾ ಬನ್ನಿ. ಒಂದು ನಿಮಗೆ ಅಂತ ಒಂದು ಗಂಟೆ ಅಥವಾ ಒಂದು 2 ಗಂಟೆ ಸಮಯವನ್ನು ಕೊಟ್ಟು ಓದೋದಕ್ಕೆ ಅಂತ ಕೊಟ್ಕೊಂಡ್ರೆ every day is a learning. ಯಾವ ವಿಷಯದಲ್ಲಾದರೂ ಆಗಿರ್ಬೋದು, ಕಲಿತಾ ಹೋದರೆ ಕಲಿಯುವುದೇ ಜೀವನದ ಮೂಲ ಉದ್ದೇಶ ಆಗಿರ್ಬೇಕು. ಯಾಕಂದರೆ ಅವಾಗ ನಮ್ಮ ಜ್ಞಾನಮಯ ಕೋಶ ಅನ್ನೋದು ಓಪನ್ ಆಗುತ್ತೆ. ಅಂದರೆ ನಾವು ಹೊಸದಾಗಿ ಏನೋ ಒಂದು ಜ್ಞಾನವನ್ನು ಕಲಿತಾ ಇರ್ತೀವಿ. ಆ moment learning will be continuous. ಆ ವಿಸ್ಡಮ್ನ ಹೊರಡ್ತಾ ಹೋಗ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರೂ ಈ The Richest Man in ಬ್ಯಾಬಿಲೋನಿಯನ್ನ ಓದಿ. ಯಾರಿಗಾದರೂ ಅರ್ಥ ಆಗಿಲ್ಲ ಅಂದರೆ ಈ ಎಲ್ಲ ಪಾಯಿಂಟ್ಸ್ಗಳನ್ನ ಇನ್ನೂ ಒಂದ್ಸಲ ರೆಫರ್ ಮಾಡಿ. I hope ಈ ಬುಕ್ಕಲ್ಲಿ ಕ್ಲಿಯರಾಗಿ ಅವರು ಮಾಡಿರುವಂತಹ ಕ್ಲಾರಿಫಿಕೇಶನ್ಸ್ ಇಷ್ಟು. ಸೊ ಏನೇ ಇದ್ದರೂ 1/10 ನಿಮ್ಮ ಸೇವಿಂಗ್ ಇರಬೇಕು, 7/10 your household ಇರಬೇಕು and 2/10 your emergency fund ಆಗಿರಬೇಕು. ಇನ್ಶೂರೆನ್ಸ್ ಅನ್ನೋದು ಮನುಷ್ಯನಿಗೆ ತುಂಬ ಇಂಪಾರ್ಟೆಂಟು. ಆ್ಯಂಡ್ ನಾಲೆಡ್ಜ್ ಮನುಷ್ಯನಿಗೆ ತುಂಬ ಇಂಪಾರ್ಟೆಂಟು. ಪ್ರತಿದಿನವೂ ಒಂದು ವಿಷಯದ ಬಗ್ಗೆ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಸೊ ಎಲ್ಲ ಪಾಯಿಂಟ್ಸ್ಗಳನ್ನು ಜ್ಞಾಪಕ ಇಟ್ಕೊಂಡು ಪ್ರತಿಯೊಂದು ಸಲನೂ ಕಲಿಯುವಾಗ ಅಥವಾ ಪ್ರತಿಯೊಂದು ದಿನಾನೂ 1 ರೂಪಾಯಿ ಸೇವ್ ಮಾಡುವಾಗ ಈ ಬುಕ್ಕನ್ನು ಜ್ಞಾಪಿಸ್ಕೊಳ್ಳಿ. ಪ್ರತಿಯೊಂದು ದಿನ ನೀವು ನಿಮ್ಮ ಪರ್ಸಿಂದ ಜಸ್ಟ್ ಯಾವುದೇ ಒಂದು ನೋಟ್ ಎತ್ತುತ್ತೀರಾ ಅಂದರೂ ಅದರಲ್ಲಿ 1 ರೂಪಾಯಿನ ಎತ್ತಿಡೋದನ್ನ ಕಲ್ತ್ಕೊಳ್ಳಿ. ಇವಾಗ 10 ರುಪೀಸ್ ನಾನು ತೆಗಿತಾ ಇದ್ದೀನಿ ಅಂದರೆ 1 rupee should go for your saving. So ಆವತ್ತಿನ ದಿನದೇನೇ ಎಕ್ಸ್ಪೆಂಡಿಚರ್ ಇದ್ದರೂ ನೋಡಿ, ಕ್ಯಾಲ್ಕುಲೇಟ್ ಮಾಡಿ, ಅದರಿಂದ ಫಸ್ಟು ಆ ಅಮೌಂಟ್ನ ತೆಗೆದಿಟ್ಬಿಡಿ. ಇನ್ನು ಅಂದರೆ ಇವತ್ತಿನ ಎಕ್ಸ್ಪೆಂಡಿಚರ್ ಎಷ್ಟಿದೆ, ಇಲ್ಲ ಅಂದರೆ ಡೇ ಶುರು ಆಗೋಕ್ಕಿಂತ ಮುಂಚೆನೇ you can decide, ರಫ್ಲಿ ಒಂದು ಡಿಸಿಷನ್ಗೆ ಬರ್ಬೋದು, ಡಿಸೈಡ್ ಮಾಡ್ಕೋಬೋದು, ನಾನಿವತ್ತು ಏನೇನಕ್ಕೆ ದುಡ್ಡನ್ನು ಉಪಯೋಗಿಸ್ಕೋತೀನಿ ಅನ್ನೋದನ್ನು ಒಂದು ಮೆಂಟಲಿ ಡಿಸೈಡ್ ಮಾಡಿಕೊಂಡ್ರೆ ಹಾಗೆ ನೀವು ಅಮೌಂಟ್ನ ಅಸೈನ್ ಮಾಡಿಕೊಂಡು ಡೈಲಿನೂ ಸೇವಿಂಗ್ ಮಾಡ್ಬೋದು. ಸೊ ಸೇವಿಂಗ್ ಮಾಡೋದು ತುಂಬ ದೊಡ್ಡ ಕಷ್ಟ ಏನಲ್ಲ. Where there is a will, there is a way. So find your way ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. Save your money, invest wise and invest for your future ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನಾಳೆ ಅಥವಾ ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.